ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ cmshankar. Kolar ನಗರದ ಹೃದಯ ಭಾಗದಲ್ಲಿರುವಂಥ ನಚಿಕೇತ್ ನಿಲಯ ಆವರಣದಲ್ಲಿ ಬಹಳ ದಿನಗಳಿಂದ ನಿಷ್ಕ್ರಿಯಗೊಂಡಿದ್ದಂಥ ಕಾರಂಜಿ ಈಗ ಚಿಮ್ತಾ ಇದೆ. ಇದಕ್ಕೆಲ್ಲ ಕಾರಣ ಇಲ್ಲಿ ಅಂದರೆ ಕಳೆದ ಹದಿನೈದು ದಿವಸಗಳಿಂದ ಸತತವಾಗಿ ನಚಿಕೇತ್ ನಿಲಯ ಚಂದಗೊಳಿಸೋಣ ಅನ್ನೋ ಒಂದು ಟೀಮು, ಅಂದರೆ ನಚಿಕೇತ್ ನಿಲಯ ಚಂದಗೊಳಿಸೋಣ ಅನ್ನೋ ಒಂದು ತಂಡ ಯಶಸ್ವಿಯಾಗಿ ಕಾರ್ಯನಿರ್ವಹಣೆ ಮಾಡೋದ್ರಿಂದ ಈಗ ಬಾಬಾ ಸಾಹೇಬ್ರ ಪುತ್ಥಳಿ ಅನಾ ಅಂದರೆ ಒಂದು ಕಾಲದಲ್ಲಿ ರಾತ್ರಿ ಅಂದರೆ ರಾತ್ರಿ ಸಮಯದಲ್ಲಿ ಇಲ್ಲಿ ಏನು ಕಾಣಿಸ್ತಲ್ಲ, ಈಗ ಇಲ್ಲಿ ಕಾರಂಜಿ ಮಾಡಿದ್ದಾರೆ. ಈ ಕಾರಂಜಿ ಮಾಡಿರೋದ್ರಿಂದನೂ ಬಹಳ ಅಂದರೆ ಸಾಕಷ್ಟು ಅತ್ಯಾಕರ್ಷಕವಾಗಿ ಅಂದರೆ ಮಕ್ಕಳಿಗೆ ಮಕ್ಕಳು ಕೂಡ ಒಂದು ಇಷ್ಟಪಟ್ಟು ಬರುವಂಥ ಜಾಗ ಆಗಿ ಪರಿಣಮಿಸ್ತಾ ಇದೆ.
ಫೋನ್ ಮಾಡಿದ್ದೆ ನಾನು,
ಇದಕ್ಕೆಲ್ಲ ಕಾರಣವಾಗಿರೋದು ನಚಿಕೇತ ನಿಲಯ ಚಂದಗೊಳಿಸೋಣ ಅನ್ನೋ ಒಂದು ತಂಡ.
ನಿಮಿಷ ನೋಡೋಣ, ರಾತ್ರಿ ಇರಲ್ಲ,
ಈ ತಂಡದ ಸತತ ಪ್ರಯತ್ನದಿಂದ ಈ ಒಂದು ಕಾರ್ಯ ನೆರವೇರಿದೆ. ಅದರಲ್ಲಿ ಮುಖ್ಯವಾದಂಥ ಪ್ರಮುಖ ಪಾತ್ರ ವಹಿಸಿದಂಥ ಗಾಂಧಿನಗರ ರಾಜ್ಕುಮಾರ್, ಅಂದರೆ ಇವರು ಹಿರಿಯ ದಲಿತ ಹೋರಾಟಗಾರರು, ಅನೇಕ ದಲಿತ ಹೋರಾಟಗಳಲ್ಲಿ ಇವರು ಗುರುಸ್ಕೊಂಡಿದ್ದಾರೆ. ಅಂತಹ ಒಬ್ಬ ವ್ಯಕ್ತಿ ಇಲ್ಲಿದ್ದಾರೆ. ಅಂದರೆ ನಚಿಕೇತ್ ನಿಲಯ ಚಂದಗೊಳಿಸೋಣ ಟೀಮ ತಂಡದ ಪ್ರಮುಖರಾದಂಥ ಗಾಂಧಿನಗರ ರಾಜ್ಕುಮಾರ್ ಅವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ.
ಹೌದು ಸರ್, ನಮಸ್ತೆ.
ಅಣ್ಣ ನಮಸ್ಕಾರ. ಒಂದು ವಾರದ ಶ್ರಮ ಏನಿದೆ ಅದು ಖಂಡಿತ ಫಲ ಕೊಟ್ಟಿದೆ ನಿಮಗೆ ಅಂತ ಹೇಳ್ತಾ, ಕಾರಂಜಿ ನೋಡಿದ್ರೆ ಬಹಳ ಖುಷಿ ಆಗ್ತದೆ.
ಖಂಡಿತ ಸರ್.
ಯಾಕಂದ್ರೆ ಸಣ್ಣ ಮಕ್ಕಳು ಇಲ್ಲಿಗೆ ಬರೋಂಥ ಒಂದು ವಾತಾವರಣ ಇಲ್ಲಿ ಸೃಷ್ಟಿ ಆಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದ.
ಹೌದು
ಅಣ್ಣ, ಈ ಕಾನ್ಸೆಪ್ಟ್ ಹೆಂಗ್ ಬಂತು ನಿಮಗೆ?
ಸರ್, ಈ ಕಾನ್ಸೆಪ್ಟ್ ಅಂದರೆ ಮೊದಲು ಇದು ತುಂಬ ಕತ್ತಲಲ್ಲಿತ್ತು, ಕಾಡಿದ್ದಂಗೆ ಇತ್ತು.
ಹ್ಮ್
ಇಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಭಯ ಪಡ್ತಾಯಿದ್ರು ಜನ. ನಾ ಹಿಂಗಿರೋವಾಗ ನಾನು ಇಲ್ಲಿ ಬರ್ತಾ ಇದ್ದೆ, ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂತ. ಈ ಮಧ್ಯದಲ್ಲಿ ನನ್ನ ಸ್ನೇಹಿತ ಒಬ್ಬ ಸುರೇಶ್ ಅಂತ ನಗರಸಭೆ ಸದಸ್ಯನ, ಅವನು ಬಂದ, ಏ ಏನೋ ಇಲ್ಲಿ ಹಿಂಗೈತೆ ಅಂತ ಕೇಳಿದಾಗ, ಏನಾದರೂ ಮಾಡಬೇಕು ಇಲ್ಲಿ ಹಿಂಗೆ ಕತ್ಲೈತೆ ಅಂದಾಗ, ಪಾಪ ಒಂದು ದುಡ್ಡು ಯಾರು ಏನು ಎಕ್ಸ್ಪೆಕ್ಟ್ ಮಾಡ್ದಿರೇನೆ ತನಗೆ ಐಮಾಸ್ ಲೈಟ್ ಹಾಕ್ಸ್ಕೊಟ್ರು. ಒಂದು ಹಾಕ್ದ ಬೆಳಕು ಬಾಬಾ ಸಾಹೇಬ್ರು ಕತ್ಲಲ್ಲಿ ಕಾಣಿಸ್ತಾ ಇದ್ದಾರೆ ಅಂದ ತಕ್ಷಣ ಮತ್ತೊಂದು ಅವ್ರ ಕೊಡುಗೆ ಮೊದಲನೇದಾಗಿಲ್ಲ.
ಹ್ಮ್ ಹ್ಮ್
ಆ ಯಾವಾಗ ಬೆಳಕು ಬಂತು, ಆ ಬೆಳಕು ಬಂದಾಗ ಇದೆಲ್ಲ ಕತ್ಲು ಏನು ಕಪ್ಪು ಕಾಣಿಸ್ತಾ ಐತಿ ಕತ್ಲಲ್ಲಿ.
ಅಂದ್ರೆ ಬೂತು ಬಂಗಲ್ ತರ ಇದ್ದಂತ ಒಂದು ತಾಣನ ಈಗ ಸುಂದರವಾಗಿ ಮಾಡಿದಾರ.
ಹಾ ಇದ್ದಂತ ಅಂತಾನ ಸುಂದರ ಆಗೋದಕ್ಕೆ ಇದು ಮೊದಲನೇದಾಗಿ ಪ್ರಮುಖ ಕಾರಣ ಆಯ್ತು ಇದು.
ಬಹಳ ಅಂದ್ರೆ ಒಂದು ಅದ್ದೂರಿ ತನವಾಗಿ ಕಾಣಿಸ್ತಾ ಇದೆ ಈಗ. ಮೊದ್ಲು ಕತ್ಲಲ್ಲಿತ್ತು, ಈಗ ಅದ್ದೂರಿ ತನವಾಗಿದೆ.
ಹೌದೌದೌದು, ಹೌದು
ನೋಡ್ತಾ ಇದ್ರೆ ಬಹಳ ಖುಷಿ ಆಗ್ತಾ ಇದೆ. ಅಣ್ಣ, ಈ ತಂಡದಲ್ಲಿ ನೀವು ಇದ್ದೀರ ಅಂತ ಕೇಳ್ಪಟ್ಟೆ.
ಹೌದು, ಈ ತಂಡದಲ್ಲಿ ನಾವು ಇದ್ದೀವಿ.
ಅಂದ್ರೆ ಹಿರಿಯ ಸಾಹಿತಿಗಳು ಕೋಟಿಗೆನಹಳ್ಳಿ ರಾಮಯ್ಯ ಅವರು, ಅವರು ನಿರೂಪಣೆ ಅಂದ್ರೆ ಪರಿಕಲ್ಪನೆಯಲ್ಲಿ ಬಂದಂತ ನಚಿಕೇತ್ ನಿಲಯ ಚಂದಗೊಳಿಸೋಣ ಟೀಮ್, ಅದರಲ್ಲಿ ಪ್ರಮುಖರು.
ಹೌದು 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 ಸರ್, ಇದು ಮೊದಲನೇದಾಗಿ ಇಲ್ಲಿ ಏನಾಯ್ತಂದ್ರೆ, ಏನಾದರೂ ಮಾಡಿ ಇದನ್ನ ಸ್ವಚ್ಛಗೊಳಿಸಿ ಏನಾದರೂ ಒಂದು ಅಂದಕ್ಕೆ ತರಬೇಕಂದಾಗ ನಮಗೆ ಇಲ್ಲಿ ಸಿಬ್ಬಂದಿ ಕೊರತೆ ಜೊತೆಗೆ ಜವಾಬ್ದಾರಿಯಿಂದ ಅದನ್ನ ನೋಡ್ಕೊಳ್ಳೋರು ಸಿಗ್ಲಿಲ್ಲ.
ನೋಡ್ತಾ ಹೋಗೋಣ ಬನ್ನಿ ಹೆಂಗಿದೆ ಅನ್ಬಿಟ್ಟು.
ಆವಾಗ ಏನಾಯ್ತಂದ್ರೆ ನಮಗೆ ಒಬ್ಬ ಅಶ್ವಿನ್ ಅಂತ ನಚಿಕೇತ ಇದರಲ್ಲಿ ಕಾನೂನು ವಿದ್ಯಾರ್ಥಿನಲ್ಲಿ ಕೆಲಸ ಮಾಡ್ತಾಯಿದ್ರು.
ಯಾಕಂದ್ರೆ ಹಾ ಅಶ್ವಿನ್ ವಾರ್ಡನ್ನ.
ಇಲ್ಲ ಇಲ್ಲ ಅಲ್ಲಿ ಕೆಲಸ ಮಾಡ್ತಾಯಿದ್ರು ಅಡುಗೆ ಸಹಾಯಕರವರು.
ಹಾಂ ಹಾಂ ಹಾಂ
ಅವರನ್ನ ಕರ್ಕೊಂಬಂದು ಏನಾದರೂ ಮಾಡಿ ಇಲ್ಲಿ ಏನಾದರೂ ಒಂದು ಹೊಸ ಪ್ರಯತ್ನ ಮಾಡೋಣ ಅಂದಾಗ ನಾವು ಇಲ್ಲಿಗೆ ಪಾಪ ನಮ್ಮ ತಾಲೂಕು ಇವ್ರನ್ನ ಆಫೀಸರ್ಗೆ ಹೇಳ್ಬಿಟ್ಟಿದ್ದೆ, ಇಲ್ಲಿ ಕರ್ಸ್ಕೊಂಡು ಚನ್ನಬಸಪ್ಪಗೆ ಹೇಳಿ ಕರ್ಸ್ಕೊಂಡು ಅವ್ರಿಗೆ ಹೇಳಿದ ಇಷ್ಟ, ನೀವು ಏನಾದರೂ ಮಾಡೋಣ ಪರವಾಗಿಲ್ಲ, ನಮ್ಗೆ ಏನಾದರೂ ಮಾಡಿ ಇದು ಒಂದು ಉದ್ಯಾನವನ ಆಗಬೇಕು, ಇಲ್ಲಿರೋ ಕಸ ಕಡ್ಡಿ ಎಲ್ಲ ತೆಗಿಬೇಕು, ಇದಕ್ಕೆ ಏನು ಬೇಕೋ ಅದನ್ನು ಆತನಿಗೆ ನೀವು ಸಹಾಯ ಮಾಡಬೇಕು ಅಂದಾಗ ಅಶ್ವಿನ ಇಲ್ಲಿ ಕಳಿಸ್ಕೊಟ್ರು.
ಹ್ಞೂ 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 ಹ್ಞೂ
ಅವ್ನು ಕಳಿಸ್ಕೊಟ್ಟು ಇನ್ನೊಂದು ಸ್ವಲ್ಪ ದಿನಗಳಲ್ಲೇ ಯಾವಾಗ ನಮ್ಗೆ ಐಮಾಸ್ ಹಾಕಿದ್ರು, ಐಮಾಸ್ ಹಾಕಿದ ತಕ್ಷಣ ನಾವು ನೋಡ್ರಿ ಇದು ಮೆಸ್ಕೊತಿದ್ದೀವಿ, ಇಲ್ಲಿ ಹಸು ಬಂದು ಎಲ್ಲ ತಿಂದು ಹೋಗ್ಬಿಡ್ತಾ ಇತ್ತು.
ಹ್ಞೂ ಅಣ್ಣ ಇಲ್ಲ, ಈಗ ನೋಡಿದ್ರೆ ಮೊದಲು ಇಲ್ಲೆಲ್ಲ ಬೇರೆ ಥರ ಇತ್ತು ಸರ್.
ಹೌದು,
ಇಲ್ಲಿ ಈಗ ನೋಡಿದ್ರೆ ಎಲ್ಲ ಒಳ್ಳೆ ಉದ್ ನಮ್ಮ ಕೋಲಾರದಲ್ಲಿ.
ಹಸು ಎಲ್ಲ ತಿಂದ್ಬಿಡ್ತಾ ಇತ್ತು. ಇದನ್ನ ತಿನ್ನಬಾರ್ದಂತ ಇದಕ್ಕೆ ಯಾವುದೇ ಸರ್ಕಾರದಿಂದ ಒಂದು ರೂಪಾಯಿ ನಾವು ತೆಗೆದುಕೊಂಡಿಲ್ಲ.
ಹಾಂ
ಇದೆಲ್ಲ ನಮ್ಮ ಸ್ವಂತ ದುಡ್ಡಲ್ಲೇ ನಾವು ಮಾಡಿಸಿರೋದು ಅಷ್ಟೇ ಇದು.
ಹಾಂ ಅಲ್ಲ ಇರಲಿ, ಸ್ವಂತ ವೆಚ್ಚ ಅದು ಮಾಡಿದ್ರೇ ಇದಾಗುತ್ತೆ.
ಯಾಕಂದ್ರೆ ಇಲ್ಲಿ ಜವಾಬ್ದಾರಿ ಇರಬೇಕು ಅಂತ ಹೇಳ್ತಾ ಇರೋದು ಅಷ್ಟೇ. ಅವ್ರಿಗೂ ಜವಾಬ್ದಾರಿ ಬರಲಿ, ನಮ್ಮನ್ನ ನೋಡಿ ಅವರು ಒಂದು ರೂಪಾಯಿ ಹಾಕ್ಲಿ.
ಹಾಂ ಹಾಂ
ಇಲ್ಲಿ ಬಂದು ಇಲ್ಲಿ ಓದಿ I S K ಎಸ್ಗಳು ಮಾಡಿದ್ದಾರೆ.
ಅಂದರೆ ನೀವು ಹೇಳ್ತಾ ಇರೋದು ಹನಿ ಹನಿ ಸೇರಿದರೆ ಹಳ್ಳ, ತೆನೆ ತೆನೆ ಸೇರಿದರೆ ಬಳ್ಳ, ಕೈ ಕೈ ಸೇರಿದರೆ ಚಪ್ಪಾಳೆ ಅಂದಂಗೆ.
ಹೌದೌದು ಹೌದು ಹೌದು. ಹಾಂ, ಇದಿಷ್ಟು ಆಗಿದ್ದ ಮಧ್ಯದಲ್ಲೇ ಕೋಟಿಗನಹಳ್ಳಿ ರಾಮಯ್ಯನವ್ರಿಗೆ ಈ ವಿಚಾರ ಹೋಗೈತೆ.
ಬನ್ನಿ ನೋಡ್ಕೊಂಡು ಬರೋಣ. ಹಾಂ
ಈ ವಿಚಾರ ಹೋದ ತಕ್ಷಣ ಅವ್ರೇನು ಮಾಡಿದ್ರು, ಯಾರು ಪಾಪ ಇದನ್ನ ಹಿಂಗೆ ಏನೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಮಾತಾಡ್ಬೇಕಂದಾಗ ಅಶ್ವಿನ ಕರೆದು ಮಾತಾಡಿದ್ದಾರೆ.
ಹ್ಞೂ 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 ಹ್ಞೂ
ಅವ್ರನ್ನ ಮಾತಾಡಿದಾಗ ಅವ್ರಿಗೆ ಏನಾಗೈತೆ, ಏನಾದರೂ ಮಾಡಬೇಕಲ್ಲಪ್ಪ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ತಾ ಇದ್ದಾರೆ ಅಂತೇಳಿ ಮತ್ತೆ ಅವ್ರನ್ನೆಲ್ಲ ಕೈಗಿಟ್ಕೊಂಡು ಅವ್ರದ್ದೇ ಆದಂಥ ಒಂದು ತಂಡ ಮಾಡಿ ಏನು ಈ ಬುಡ್ಡಿ ದೀಪ ಅನ್ನೋ ಒಂದು ಟ್ರಸ್ಟ್ ಮಾಡಿಕೊಂಡು ಆ ಟ್ರಸ್ಟಿನ ಮುಖಾಂತರ ಈ ನಚಿಕೇತನ ಚಂದಗೊಳಿಸೋಣ ಅಂತ ಒಂದು ಟೀಮ್ನ ರೆಡಿ ಮಾಡಿ ಆ ಟೀಮ್ನ ಮಧ್ಯದಲ್ಲೇ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಈಗ ಏನು ಇವತ್ತು ಕಾರ್ ಇಂಜಿನ ಎಲ್ಲ ಅವ್ರದ್ದೇ ಟೀಮ್ನ ವಿದ್ಯಾರ್ಥಿಗಳು ಸೇರಿಕೊಂಡು ಮಾಡಿರೋದು.
ಹ್ಞೂ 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 ಹ್ಞೂ
ಇದು ಮಹಾನಾಯಕ ಅಂತ ಒಂದು ಬೋರ್ಡ್ ಮಾಡಿದರೆ ಈ ಮಧ್ಯದಲ್ಲಿ ನಾವು ಇಲ್ದಿದ್ದ ಸಮಯದಲ್ಲಿ ಹಸುಗಳು ಬಿಟ್ಟು ಇದು ಹಾಳಾಗಬಾರ್ದಂತೆ ನಾವು ಇಲ್ಲಿ ಯಾರನ್ನಾದ್ರೂ ನೀವು ಅಲ್ಲಿ ನೇಮಿಸ್ಬೇಕಂತ.
ಹ್ಞೂ ಹ್ಞೂ ಅಂದರೆ ನೇಮಕ ಮಾಡ್ಕೊಂಡಿದ್ದೀರ ಅಣ್ಣ.
ಹೌದೌದು
ಇದು ನಚಿಕೇತ್ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು, ಅಂದರೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲ್ಲದೇನೆ ಇತರೆ ಹಿಂದುಳಿದ ವರ್ಗದಂತಹ ವಿದ್ಯಾರ್ಥಿಗಳು ಏನಿದ್ದಾರೆ ಇಲ್ಲಿ ಓದಿ ಇವತ್ತು ಸಾವಿರಾರು ಸಂಖ್ಯೆ ಸಾವಿರಾರು ಸಂಖ್ಯೆ ಹಾಂ ಇರ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ ಸರ್ಕಾರಿ ಉದ್ಯೋಗಿಗಳಾಗಿದ್ದಾರೆ.
ಹೌದೌದು ಹೌದೌದು ಇತರ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ. ಹೌದು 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 ಹೌದು
ಜೊತೆಗೆ ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳು ತಮ್ಮ ವ್ಯವಸ್ಥಿತವಾದ ಬದುಕನ್ನು ಕಳ್ಸ್ಕೊಟ್ ಅಂದರೆ ಕಟ್ಕೊಂಡಿದ್ದಾರೆ.
ಹೌದು ಹೌದು ಹೌದು
ಇದನ್ನೆಲ್ಲ ಗಮನಿಸಿದ್ರೆ ಈ ನಚಿಕೇತನಲ್ಲಿ ಏನಿದೆ ಇದು ಒಂದು ನನಗನ್ಸಿದ ಮಟ್ಟಿಗೆ ಬಡವರಿಗೆ ಒಂದು ಅನ್ನ ಅನ್ನದಾಸೋಹ ಕೇಂದ್ರ ಆಗಿತ್ತು ಅಲ್ವಾ?
ಹಾಂ ಖಂಡಿತ ಸರ್, ಖಂಡಿತ ಖಂಡಿತ.
ಈ ಆಗಿನ ಕಾಲದಲ್ಲಿ ಏನು ನಮಗೆ ಊಟಕ್ಕೆ ಏನು ಕಷ್ಟ ಇತ್ತೋ ಆ ಸಂದರ್ಭದಲ್ಲಿ ಇದು ಒಂದು ಆಶ್ರಯ ತಾಣ.
ಹೌದು, ಆಯ್ ಖಂಡಿತ ಸರ್.
ಆಗ
ಈಗಲೂ ಮೊನ್ನೆ ಪೊಲೀಸ್ ಎಕ್ಸಾಮ್ ಬರೆಯೋದಕ್ಕೆ ಬಂದಿದ್ದು ವಿದ್ಯಾರ್ಥಿಗಳು ಇಲ್ಲಿ ಪಾಪ ಬೋರ್ಡ್ ನೋಡಿಬಿಟ್ಟು ಇಲ್ಲಿ ಬಾಬಾ ಸಾಹೇಬ್ ಪುಸ್ತಕ ನೋಡಿಬಿಟ್ಟು ಬಂದರು.
ಹಾಂ ಹಾಂ ಹಾಂ
ಬಂದವ್ರಿಗೆ ನಾವೇ ಮಾತಾಡ್ಬಿಟ್ಟು ಇಲ್ಲಿ ಎರಡು ರೂಮ್ ಆಶ್ರಯ ಕೊಟ್ರು.
ಇಲ್ಲ
ಏನಂದರೆ ಅವ್ರು ನೋಡಿ ಬರ್ತಾರೆ ಇಲ್ಲಿ, ಆ ಜಾಗ ಇನ್ನಷ್ಟು ಚೆನ್ನಾಗಿದ್ರೆ.
ಮೂಲತಃ ಬಂದು ನಾನು ಇಲ್ಲಿನ ವಿದ್ಯಾರ್ಥಿನೇ.
ಹೌದಾ ಸರ್?
ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಐದನೇ ಸಾಲಿನಿಂದ ಎರಡು ಸಾವಿರದ ಮೂರರವರೆಗೂ ನಾನು ಇಲ್ಲಿ ಓದಿದಂಥ ವಿದ್ಯಾರ್ಥಿನೇ.
ಹಾಂ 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 ಸರಿ ಸರಿ ಸರ್.
ಪ್ರಾಯಶಃ ನೋಡಿದ್ರೆ ಈ ಟೀಮಲ್ಲಿ ನಾನು ಇರಬೇಕಾಗುತ್ತೆ ಅನಿಸ್ತಾ ಇತ್ತು, ಆದ್ರೆ ಹಂಗಾಗಿ ಇದ್ದಾರೆ ಮನೆಯಲ್ಲಿ.
ಏ ಖಂಡಿತ ನೀವು ಇರ್ಬೇಕು ಸರ್, ಈಗಲೂ ಬರ್ಬೇಕು ನೀವು.
ಸ್ನೇಹಿತರೆ ನೋಡಿ ಇದು.
ನೋಡಿ ಸರ್, ಇದ್ರ ಜೊತೆಗೆ ಪಾಪ ನೋಡಿ ಅಪ್ಪ, ಪಾಪ ರಾತ್ರಿ ಕಾವಲುಗಾರನ ಹಾಕಿದ್ದಾರೆ.
ಹಾಂ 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 ಯಾವ್ರು ಅವ್ರನ್ನೂ ಮಾತಾಡ್ಸೋಣ ಬನ್ನಿ.
ಅವ್ರದ್ದು ರಾತ್ರಿ ಕಾವಲುಗಾರರು ಪಾಪ ಅವ್ರು ಬಂದಾಗಿಂದ ಈ ಗಿಡಗಳಿಗೆ ನೀರು ಪಾಪ ತುಂಬ ಅದನ್ನೆಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ಎಲ್ಲ ಅವರೇ.
ಹಾಂ ನೋಡಿ, ಇದು ಅಣ್ಣವರು ಹೇಳ್ದಂಗೆ ರಾತ್ರಿ ಕಾವಲುಗಾರನ ಕೂಡ ಒಬ್ರು ನೇಮಿಸಿದಾರಂತೆ.
ಹೌದು,
ಅವರು ಇಡೀ ರಾತ್ರಿ ಈ ಕಾರಂಜಿ ಜೊತೆಗೆ ಇಲ್ಲಿನ ಏನು ಗಿಡಗಳು ನಾಶ ಆಗಬಾರ್ದು ಅಂತ ಕಾಯ್ತಾ ಇದ್ದಾರೆ.
ಕಾರಣ ಜೊತೆಗೆ ಆ ಗಿಡಗಳಿಗೆ ಹಸು ಗೀಸು.
ಅವ್ರನ್ನೂ ಮಾತಾಡ್ಸೋಣ.
ಹಾಂ,
ಅಣ್ಣ, ನಿಮ್ಮ ಹೆಸರು ಗೊತ್ತಾಗಿಲ್ಲ, ಯಾವೂರಣ್ಣ?
ನನ್ನ ಹೆಸರು ಮುನಿರಾಜಪ್ಪ ಅಂತ, ನಾಗನಾಳು,
ನಾಗನಾಳ, ಇಲ್ಲಿ ವೇಮಗಲ್.
ವೇಮಗಲ್ ಪಕ್ಕದಲ್ಲಿ.
ಹಾಂ ಹಾಂ ಅಣ್ಣ, ಇಲ್ಲಿ ನೀವು ಯಾವಾಗಿಂದ ಇದ್ದೀರಾ?
ಸರ್, ಈಗ ನಾವು ನಾಲ್ಕು ತಿಂಗಳಿಂದ ಇದ್ದೀರಿ.
ಹಾಂ
ನಾವು ಇಲ್ಲಿ
ಅಲ್ಲ, ನೀವು ಮೂಲ ಏನಾಗಿದ್ರಿ ಇಲ್ಲಿ?
ಮೂಲ ಅಂದರೆ ಇಲ್ಲಿ ಸಾರು ರಾತ್ರಿ ಕಾವಲು
ರಾತ್ರಿ ಕಾವಲುಗಾರರು ಸರ್ ಅವರು.
ಅಲ್ಲಣ್ಣ, ಹಾಸ್ಟ್ಲಲ್ಲಿ ನೀವು ರಾತ್ರಿ ಕಾವಲುಗಾರರು ಜೊತೆಗೆ ಇದನ್ನ ನೋಡ್ಕೊಂತಾರೆ ಅಚ್ಚುಕಟ್ಟಾಗಿ.
ಕಾವಲ್ಗಾರ ನೋಡ್ಕೊತಾ ಇದ್ದೀವಿ ನೋಡ್ಕೊತಾ ಇದ್ದೀವಿ.
ಹೌದು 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 ಹೌದು.
ಹಾಂ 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 ಹಳೇದಕ್ಕೂ ಇವಾಗ ಏನು ಅನಿಸ್ತದೆ ನಿಮ್ಗೆ?
ಹಳೇದಕ್ಕೂ ಅಂದರೆ ಈಗ ಹೊಸ್ದಾಗಿ ಚೆನ್ನಾಗಿ ಇದಾಗಿದೆ.
ಹಾಂ ಅಲ್ಲಣ್ಣ, ಹಳೆ ನಚಿಕೇತ್ ನಿಲಯ ಕೆಲವೊಂದು ಒಂದು
ನೀವು ಮೊದಲು ಬಂದಾಗ ಹೆಂಗಿತ್ತು?
ಹೆಂಗೋ ಹಿಂದೆ
ವರ್ಷದ ಹಿಂದೆ ಹೆಂಗಿತ್ತು, ಈಗ ಹೆಂಗ್?
ವರ್ಷ ಬೇಡ ಸರ್, ಇವ್ರು ಬಂದಾಗಿಂದ ಹೆಂಗಿತ್ತು
ಬಂದಾಗಿನಿಂದ
ಹಾಂ, ನೀವು ಬಂದಾಗ ಹೆಂಗಿತ್ತಣ್ಣ?
ಕೇಳಿ ಸರ್.
ಸರ್ ಇಷ್ಟು ಇದೆ ಚೆನ್ನಾಗಿ ಇರಲಿಲ್ಲ. ಈಗ ಬಂದು ನಾವು ಬಂದಾಗಿನಿಂದ ಅವ್ರ ಅಣ್ಣ ಹಿರಿಯರಿಂದ ಇದೆಲ್ಲ ಗಿಡಗಳನ್ನು ನೆಟ್ಟಿದ್ದಾರೆ, ಅಭಿವೃದ್ಧಿ ಆಗಿದೆ.
ಹ್ಞೂ ಹ್ಞೂ ಇಲ್ಲ, ಇದು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗ್ತದೆ, ನೀವು ಜೊತೆಗಿದ್ರಲ್ಲ.
ಹ್ಞೂ.
ಸ್ನೇಹಿತರೆ, ಜೊತೆಲ್ಲೇ ಅಶ್ವಿನ್ ಅಂದ್ರೆ ನಮ್ಮ ರಾಜ್ಕುಮಾರ್ ಅಣ್ಣ ಅವರು ಹೇಳ್ದಂತ.
ಸರ್, ನಾವು ಏನು ಹೇಳಿದ್ರಿ ಈಗ ನೋಡ್ರಿ, ಈಗ ತಾನೇ ಬಂದ.
ಹಾಂ ಹಾಂ
ನಾವು ಏನು ಹೇಳ್ತಾ ಇದ್ದೀರಿ ಈಗ, ಏನು ನಾವು ಅಶ್ವಿನ್ ಅಂತ ಹಾಕ್ಸ್ಕೊಂಡಿದ್ದೀರ, ಅವ್ರನ್ನೂ ಸ್ವಲ್ಪ ಮಾತಾಡಿಸಿ ನೋಡಿ ಯಾವಾಗಾದ್ರು ಸಿಕ್ಕಿದಾಗ ತಮಗೆ.
ಹ್ಞೂ ಅಶ್ವಿನ್ ಅವರು ನೋಡೋಣ, ಅವರು ಇದ್ದಾರೆ ನಮ್ಮ ಜೊತೆಲ್ಲೇ. ಅವರು ಹೆಂಗೆ ಈ ಪರಿಕಲ್ಪನೆ ಬಂತು ಅನ್ನೋದನ್ನ ಹೇಳೋಣ. ಅಶ್ವಿನ್ ಅವರೇ ನಮಸ್ಕಾರ.
ಸರ್ ನಮಸ್ತೆ.
ಅಣ್ಣ ಅವರು ಹೇಳಿದ್ರು ಈ ಒಂದು ಕಾರಂಜಿ ಆಗೋದಕ್ಕೆ ಮೂಲ ನೀವೇ ಅಂತ ಹೇಳಿದ್ರ, ಹೆಂಗ ಅನಿಸ್ತದೆ ನಿಮ್ಗೆ?
ಹಾಂ
ಇರ್ಲಿ ಬನ್ನಿ ಮುಂದೆ ಬರೋ.
ಸರ್, ತುಂಬಾ ಅದ್ಭುತವಾಗಿದೆ ಇದು.
ಹಾಂ,
ಯಾಕಂದ್ರೆ ನಗರದ ಒಂದು ಹೃದಯ ಭಾಗ ಅಂತ ಹೇಳ್ಬೋದು ಈ ಒಂದು ಜಾಗನ್ನ. ಯಾಕಂದ್ರೆ ನಮ್ಮ ದೇಶಕ್ಕೆ ಇಲ್ಲಿ ಸುಮಾರು ಜನ ಮೇಲಿನ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು ಇದನ್ನ. ಟಿ ಚೆನ್ನಯ್ಯ ರಂಗಮನ್ ಚೆನ್ನಯ್ಯ ಸರ್ ಅವರು ಇದು ಮಾಡಿರ್ತಕ್ಕಂಥ ಒಂದು ಜಾಗ ಇದು, ಪವಿತ್ರವಾದ ಜಾಗ.
ಅಂದ್ರೆ ಅವರು ಮೈಸೂರು ಸಂಸ್ಥಾನದಲ್ಲಿ ದಿವಾನ ದಿವಾನ ಅಲ್ಲ ಸಚಿವರಾಗಿದ್ರು.
ಹೌದೌದು, ದಿವಾನ್ರಾಗಿದ್ದಾಗ ಸ್ಥಾಪನೆ ಆಗಿರ್ತಕ್ಕಂಥ. ಹಾಂ ಎಸ್,
ಸಚಿವರಾಗಿದ್ದಾಗ ಉದ್ಘಾಟನೆಗೊಂಡಂತ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇದ್ದಾರೆ.
ಹಾಂ ಹೌದೌದು ಹೌದೌದು. ಮಕ್ಕಳು, ಸಾವಿರಾರು ಜನ ಮಕ್ಕಳು.
ಜೊತೆಗೆ ನೀವು ಓದಿದ್ರ, ನಾವು ಓದಿದ್ರ.
ಹೌದೌದು, ನಾವು ಕೂಡ ಹಳೆ ವಿದ್ಯಾರ್ಥಿ. ಈ ಒಂದು ಇದು ಇದಕ್ಕೆ ಸುಮಾರು ಜನ ನಮಗೆ ಒಳ್ಳೆ ಯೂತ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಇದು ಹೃದಯ ಭಾಗದಲ್ಲಿ ಇರೋದ್ರಿಂದ ಒಂದು ಅಂಬೇಡ್ಕರ್ ಬೃಹತ್ ಪಾರ್ಕ್ ಮಾಡ್ಬೇಕಂತ ನಮ್ಮ ಒಂದು ಉದ್ದೇಶ ಆಗಿರೋದ್ರಿಂದ ನಚಿಕೇತ್ ನಿಲಯ ಚಂದಗೊಳಿಸೋಣ ಅಂತ ಕೋಟಿನಹಳ್ಳಿ ರಾಮಯ್ಯ ಒಂದು ನೇತೃತ್ವದಲ್ಲಿ ಈ ಒಂದೆಲ್ಲ ಕಾರ್ಯಗತ ಆಯಿತು.
ಹ್ಮ್
ಇದಕ್ಕೆಲ್ಲ ಸುಮಾರು ಜನ ಕೆಲವು ಪ್ರಭಾವಿ ನಾಯಕರು ಕೂಡ ನಮಗೆಲ್ಲ ಸಪೋರ್ಟ್ ಮಾಡಿದ್ದಾರೆ ಪಾಪ.
ಪ್ರಭಾವಿ ನಾಯಕರುಗಳು ಅಂದ್ರೆ ಇಲ್ಲೇ ಓದ್ದಂಥವ್ರ, ಇಲ್ಲಿ ಓದಿ ತಮ್ಮ ಬದುಕನ್ನ ಸುಂದರವಾಗಿ ಕಟ್ಕೊಂಡಿರೋಂಥವ್ರು ಈಗ.
ಏನೋ ಮಾಡ್ತಾ ಇದೀರಿ. ಹೌದು, ಎಲ್ಲ ಇಲ್ಲೇ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು. ಹೌದೌದು ಹೌದೌದು ಹಳೆ ವಿದ್ಯಾರ್ಥಿಗಳು ಸಹ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.
ಹ್ಮ್
ಹಂಗಾಗಿ ನಾವೀಗ ಮಳೆ ಬರ್ಲಿ ಅಂತ ಕಾಯ್ತಾ ಇದ್ವಿ, ಮಳೆಗೋಸ್ಕರ. ನೋಡಿ, ಈಗ ಈಗಾಗಲೇ ಈ ಎಲ್ಲ ಸಸಿಗಳನ್ನ ನೆಟ್ಟಿದ್ದೀವಿ ನಾವು.
ಓ ಇದು ಹೊಸ ಹ್ಮ್
ಯಾಕಂದ್ರೆ ಇಲ್ಲಿ ಯಾರನ್ನಾದ್ರೂ ಬಂದ್ರೆ ಶಾಂತಿಗೋಸ್ಕರ ಇಲ್ಲಿ ಸುಮಾರು ಜನ ಬರ್ತಾರೆ. ಯಾಕಂದ್ರೆ ಮಕ್ಕಳಿಗೂ ಒಳ್ಳೆ ಓದೋದಕ್ಕೆ ಒಳ್ಳೆ ನೇಚರ್ ಇರ್ತಕ್ಕಂಥ ಒಂದು ವಿದ್ಯಾಸ್ಥಾನ ಇದು.
ಹ್ಮ್ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಹಾಸ್ಟೆಲ್ ಸೇರುವಂತ ಮಕ್ಕಳೇ ಕಡಿಮೆ ಆಗ್ಬಿಟ್ಟಿದ್ದಾರೆ.
ಹೌದೌದು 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 ಹಾ ಹೌದು
ನಾವಿದ್ದಾಗ ಇನ್ನೂರೈವತ್ತು ಮಕ್ಕಳು ಊಟಕ್ಕೆ ಕ ಕುತ್ಕೊಬೇಕಂದ್ರೆ ಜಗಳಾಡ್ತಾ ಇದ್ರಿ. ಆ ರೀತಿ ಇದ್ದಂಥ ವಾತಾವರಣನ ಅಂದ್ರೆ ಕೆಲವೇ ದಿನಗಳಲ್ಲಿ ಇದು ಈ ಒಂದು ಸುಂದರ ಮಾಯ ಆಗಿತ್ತು. ಈಗ ಮರುಕಲ್ಪನೆ ಕೊಟ್ಟಿದ್ದಾರೆ.
ಹೌದು ಹೌದೌದು ಅಲ್ಲ, ಖಂಡಿತ ಖುಷಿ ಇದೆ ನಮ್ಗೆ.
ನಿಮಗೆ ಖುಷಿ ಆಗ್ತಾ ಇದೆಯಾ? ಹಾ
ಯಾಕಂದ್ರೆ ನಾವು ಇಲ್ಲಿ ನೌಕರರ ಕೆಲಸ ಮಾಡ್ತಿರೋದ್ರಿಂದ ನಮಗೂ ಒಂದು ಜವಾಬ್ದಾರಿ ಇದು. ಈ ಒಂದು ಇದನ್ನ ಸುಂದರವಾಗಿ ಇಟ್ಕೊಳ್ಬೇಕು, ಒಂದು ಹೆಸರು ತಗೊಂಬರ್ಬೇಕು.
ಹ್ಮ್
ಈಗ ಸಾಲು ಮರದ ತಿಮ್ಮಕ್ಕ ಅವರು ಇದಕ್ಕೆ ನಾವು ಇದು ಅವರು ಇದು ಹೋಲಿಕೆ ಮಾಡೋದು ಆಗಲ್ಲ. ಯಾಕಂದ್ರೆ ಅವರು ಹಿರಿಯರು ನಮ್ಗೆ, ಅವರ ಒಂದು ಹಾದಿಯಲ್ಲಿ ಇದು ಒಂದು ಒಳ್ಳೆ ಪವಿತ್ರ.
ಅದಕ್ಕೆ ನೋಡಿದ್ರೆ ಎಲ್ಲ ಮರಗಳು ಈಗ ಪುಟ್ಟ ಪುಟ್ಟ ಗಿಡಗಳು ಬೆಳೀತು.
ಹೌದೌದು. ಈಗ ಅದಕ್ಕೆ ಈಗ ನೋಡಿ, ಈಗೆಲ್ಲ ಪಕ್ಷಿಗಳು ಬರ್ತಿದೆ.
ಹಾ
ನಾವೆಲ್ಲ ನೀರು ಅಲ್ಲಲ್ಲಿ ಇಟ್ಟಿದ್ವಿ, ಸ್ವಲ್ಪ ಕೆಲವು ಗೂಡುಗಳು ಮಾಡಿ ಇಟ್ಟಿದ್ವಿ. ಯಾಕಂದ್ರೆ ಇದು ಒಂದು ಪ್ರಕೃತಿನೇ ಒಂಥರ ಸೌಂದರ್ಯಮಯವಾಗಿರ್ಲಿ ಅಂತ.
ನೋಡೋಣ, ಇವಾಗ ನನಗಿಲ್ಲಿ ಸಮಯ ಕಳೆದಿಲ್ಲ.
ಹೌದೌದು.
ಮೊದಲು ಇದೇ ಪಕ್ಕದಲ್ಲಿ ಸರ್ವಜ್ಞ ಉದ್ಯಾನ ಇತ್ತು, ಅಲ್ಲಿತ್ತು ಕಾರಂಜಿ ಈ ತರ. ಇವಾಗ ಅಲ್ಲಿ ಕಾರಂಜಿ ಇಲ್ಲ, ಎಲ್ಲ ಹಾಳಾಗಿದೆ. ಕೋಲಾರ ನಗರಸಭೆ ವ್ಯಾಪ್ತಿಯಲ್ಲಿ ಬರೋಂಥ ಎಷ್ಟೋ ಪಾರ್ಕ್ಗಳು ಇವತ್ತು ಸರಿಯಾದ ನಿರ್ವಹಣೆ ಇಲ್ದಿರೋನು ಹಾಳಾಗಿದೆ.
ಹೌದು
ಅದರಲ್ಲಿ ಪ್ರಮುಖವಾಗಿ ಟೇಕಲ್ ರಸ್ತೆಯಲ್ಲಿರುವಂಥ ಒಂದೇ ಒಂದು ಪಾರ್ಕ್ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾರ್ಕ್ ಮಾತ್ರ ಈಗ ಅಲ್ಪ ಸ್ವಲ್ಪ ಸುಂದರವಾಗಿ ಕಾಣಿಸ್ತದೆ.
ಹೌದೌದು.
ಈ ಒಂದು ಏನಿದ್ದಾರೆ ನಚಿಕೇತ್ ನಿಲಯ ಚಂದಗೊಳಿಸೋಣ ಟೀಮು ಇವರು ಸಹಗೂಡಿ ಮಾಡಿರುವಂಥ ಈ ಒಂದು ಪುಷ್ಕರಣೆ ಅಂದ್ರೆ ಪುಷ್ಕರಣೆ ಜೊತೆಗೆ ಈ ಪಾರ್ಕ್, ಇದು ಪಾರ್ಕ್ ಆಗುತ್ತೆ ಅಂದ್ಬಿಟ್ಟು.
ಸರ್, ಇನ್ನೊಬ್ರು ಬಂದಿದ್ದಾರೆ ಆ ಟೀಮಲ್ಲಿರೋ ರಾಜ ಅಂತ, ತೇರಳ್ಳಿ ರಾಜ ಅಂತ
ಹಾ ಸರ್, ಇವರು ತೇರಳ್ಳಿ ರಾಜ ಅಂದ್ಬಿಟ್ಟು ಇವರು ಸಹ ನಚಿಕೇತ್ ನಿಲಯ ಟೀಮಲ್ಲಿ ಇದ್ದಾರಂತ, ಚಂದಗೊಳಿಸೋಣ ಟೀಮ್ ಅಂತ.
ಪ್ರಮುಖರು ಸರ್.
ಸರ್, ನೀವು ಇದ್ರಲ್ಲಿ ಇದ್ದೀರಾ, ಹೆಂಗ ಅನಿಸ್ತದೆ?
ಇದ್ರ ಶ್ರಮ ತುಂಬಾ ಇದೆ.
ಏಯ್
ಯಾಕೆಂದರೆ ಸುಮಾರು ಒಂದು ಎರಡು ತಿಂಗಳಿಂದನೂ ಶ್ರಮ ಪಟ್ಟಿದ್ದೀವಿ.
ಅಲ್ಲ, ಶ್ರಮ ಪಟ್ಟಿರೋದಕ್ಕೆ ಮೊನ್ನೆ ಇಪ್ಪತ್ತ ಅಣ್ಣ ಎಷ್ಟು ದಿನ ಅಣ್ಣ, ಎರಡು ಎರಡು ದಿವಸದಲ್ಲೇ ಬಂದಿದ್ರಲ್ಲ ಜಿಲ್ಲಾಧಿಕಾರಿಗಳು, ರಕ್ಷಣಾಧಿಕಾರಿಗಳು ಬಂದು ಚಾಲನೆ ಕೊಟ್ಟಾಗ ನನಗೆ ಸುಮಾರು ಜನ ಕೇಳಿದ್ರು, ಅಣ್ಣ ನಚಿಕೇತ್ ನಿಲಯ ಆವರಣದಲ್ಲಿ ಏನಾದರೂ ಹಬ್ಬ ನಡೀತಾ ಇದೆಯಾ, ಜಾತ್ರೆ ನಡೀತಾ ಇದೆ, ಲೈಟ್ಗಳು ಹಾಕೋರೆ, ಕಾರಂಜಿ ಹಾಕೋರೆ ಅಂದಾಗ ಅವಾಗೇ ನಾನು ವಿಡಿಯೋ ಮಾಡೋದಕ್ಕೆ ಬರ್ಬೇಕಾಗಿತ್ತು.
ಜೊತೆಗೆ ನಮ್ಮ ಹದಿನೆಂಟು ಹತ್ತೊಂಬತ್ತು ಎರಡು ದಿನದಿಂದ. ಹೌದು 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 ಹದಿನೆಂಟು ಹತ್ತೊಂಬತ್ತು ಜಿಲ್ಲಾಧಿಕಾರಿಗಳು ಹದಿನೆಂಟು ಹದಿನೆಂಟನೇ ತಾರೀಕು ಬಂದು. ಹಾಂ ಹೌದು
ಸೊ ಲೇಟ್ ಆಯ್ತು, ಇವಾಗ ಬಂದಿದ್ದೀನಿ. ಹೆಂಗ ಅನಿಸ್ತದೆ ನಿಮ್ಗೆ?
ಹೌದು, ತುಂಬ ಚೆನ್ನಾಗಿತ್ತು.
ಹಾಂ
ಯಾಕೆಂದರೆ ಈ ನಮ್ಮ ಒಬ್ಬರ ಶ್ರಮ ಅಲ್ಲ, ಇದ್ರ ಹಿಂದೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಯುವಕರು, ಜೊತೆಗೆ ನಮ್ಮ ಹಿರಿಯರು, ನಮ್ಮ ರಾಜ್ಕುಮಾರ್ ಅಣ್ಣಾಗಿರ್ಬೋದು, ಇಲ್ಲಾಂದರೆ ನಮ್ಮ
ಹ್ಞೂ ಹ್ಞೂ ರಾಜ್ಕುಮಾರ್ ಅಣ್ಣ ಜೊತೆಲೇ ಇರ್ತಾರೆ ಬಿಡಿ, ಹಿರಿಯ ಹೋರಾಟಗಾರರವರು.
ನಮ್ಮ ಅನಂತ್ ಕೀರ್ತಿಯವರಾಗಿರ್ಬೋದು, ಮತ್ತು ಕೆ ಸಿ ರಾಜಣ್ಣವರಾಗಿರ್ಬೋದು, ಜೊತೆಗೆ ಕೋಟಿಗೆನಹಳ್ಳಿ ರಾಮಯ್ಯರವರಾಗಿರ್ಬೋದು, ಇವರೆಲ್ಲ ಸಹಕಾರದೊಂದಿಗೆ ನಾವೆಲ್ಲ ಮಾಡೋದಕ್ಕಾಯ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಯಾಕೆಂದರೆ ನಾವು ಒಬ್ಬರಿಂದ ಮಾಡೋದಕ್ಕಾಗಲ್ಲ, ಕೈ ಕೈ ಜೋಡಿಸಿದ್ರೆ ಚಪ್ಪಾಳೆ ಅಂತ.
ಹೌದು, ನಾನು ಅವಾಗಲೇ ಹೇಳ್ದಂಗೆ ಹೇಳಿದ್ದೀನಲ್ಲ, ಆನೆ ಆನೆ ಸೇರಿದ್ರೆ ಹಳ್ಳ, ತೆನೆ ತೆನೆ ಸೇರಿದ್ರೆ ಬಳ್ಳ, ಎಲ್ಲರೂ ಸೇರಿದ್ರೂ ಚಪ್ಪಾಳೆ ಅಂತ ಅವಾಗಲೇ ನೋಡಿ.
ಹಾಂ, ಕೈ ಕೈ ಹಳ್ಳ. ಹೌದು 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 ಹೌದು, ಕೈ ಕೈ ಜೋಡಿಸಿದ್ರೆ ಚಪ್ಪಾಳೆ ಅಂದಂಗೆ ಎಲ್ಲರೂ ಸೇರಿ ಈ ನಚಿಕೇತನ ಚಂದಗೊಳಿಸಿದ್ದೀವಿ. ಇನ್ನು ಮುಂದಕ್ಕೂ ಕೂಡ ಚಂದಗೊಳಿಸ್ತೀವಿ. ಯಾಕೆ ಅಂದರೆ ನಾವು ಆಲ್ರೆಡಿ ಈಗ ಇಪ್ಪತ್ತೈದು ಜನ ಏನಿದ್ದೀವಿ, ಆ ಇಪ್ಪತ್ತೈದು ಜನನು ವಾರಕ್ಕೆ ಎರಡು ಸಲ ವಾಲಂಟ್ರಿಯಾಗಿ ಬಂದು ಈ ಕಸ ಯಾರ್ಯಾರು ಏನೇನು ಈ ಪೇಪರ್ ಆಗಿರ್ಬೋದು, ಇಲ್ಲ ಊಟದ ತಗೊಂಬಂದು ಕವರ್ ಆಗಿರ್ಬೋದು, ಮತ್ತು ಈ ವಾಟರ್ ಬಾಟ್ಲ್ ಆಗಿರ್ಬೋದು, ಇದನ್ನೆಲ್ಲ ಸ್ವಚ್ಛ ಮಾಡಬೇಕು.
ಹ್ಞೂ ಅಂದ್ರೆ ಪ್ಲಾಸ್ಟಿಕ್ ಮುಕ್ತ, ಇಲ್ಲಿ ಏನ್ ಪ್ಲಾಸ್ಟಿಕ್ ಹಾಕ್ಬಾರ್ದು ಅಂತ ನೋಡಿ.
ಹೌದೌದು, ಈ ನಚಿಕೇತ ನಿಲಯದಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತ ನಾವು ಆಲ್ರೆಡಿ ಡಿಸೈಡ್ ಮಾಡಿದ್ದೀವಿ.
ಹ್ಮ್
ವಾರಕ್ಕೆ ಎರಡು ಬಾರಿ ನಾವು ವಾಲಂಟ್ರಿಯಾಗಿ ಬಂದು ನಮಗೆ ಎಷ್ಟು ಜನ ಇದ್ದೀವೋ ನಾವು ಮೆಸೇಜ್ ಮಾಡಿಕೊಂಡು ಎಲ್ಲರೂ ಬಂದು ಸ್ವಚ್ಛ ಮಾಡ್ತೀವಿ. ಜೊತೆಗೆ ಈ ನಚಿಕೇತ ನಿಲಯ ಇದು ನಮ್ಮ ತಳ ತಳ ಸಮುದಾಯ ಏನಿದೆ ಈ ಎಲ್ಲ ಸಮುದಾಯಕ್ಕೂ ಆ ಜೊತೆಗೆ ಹೌದೌದು ಇದಕ್ಕೆ ಹೌದು
ಸಮುದಾಯ ಅನ್ನೋದಕ್ಕಿಂತ ಎಲ್ಲಾ ಸಮುದಾಯಗಳು ಇಲ್ಲಿದ್ದಾರೆ, ಒಂದೇ ಸಮುದಾಯ ಅಂತಲ್ಲ. ಹಾಸ್ಟೆಲಲ್ಲಿ ನಾನು ನೋಡ್ದಂಗೆ ಇನ್ನೂರೈವತ್ತು ಮಕ್ಳಿದ್ರು, ತರಹೇವಾರು ಜಾತಿ ಮಕ್ಳಿದ್ದಾರೆ, ಎಲ್ಲರೂ ಇವತ್ತು ಚೆನ್ನಾಗಿದ್ದಾರೆ.
ಹೌದು ಹೌದು ನಮಗೆ ಇದೊಂದು ಹೌದು ಇದು ನಮಗೆ ಇದು ಇದೊಂದೇ ನಮಗೆ ಈ ಏನು ಐತಿ ಐತಿಹಾಸಿಕ ತಾಣ ಇರೋದು ನಮ್ಗೆ ಇದೊಂದೇ.
ಇಲ್ಲಿ ಓದಂತ ಯಾರು ಕೆಟ್ಟಿಲ್ಲ, ಎಲ್ಲರೂ ಚೆನ್ನಾಗಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ. ಹ್ಮ್
ನೀವು ಹೇಳ್ದಂಗೆ ಅಂಬೇಡ್ಕರ್ ಪಾರ್ಕು ಜಯನಗರದಲ್ಲಿ ಅಂದರೆ ಎಕ್ಸ್ಟೆನ್ಷನ್ ರೋಡಲ್ಲಿತ್ತು.
ಟೇಕಲ್ ಮುಖ್ಯ ರಸ್ತೆ.
ಹಾಂ ಹೌದು, ಟೇಕಲ್ ಮುಸ್ ಮುಖ್ಯ ರಸ್ತೆಯಲ್ಲಿ. ನೆಕ್ಸ್ಟ್ ಈ ನಚಿಕೇತ ನಿಲಯನ ನಾವು ಪಾರ್ಕ್ ಮಾಡಬೇಕು ಅನ್ನೋದು ಇನ್ನೂ ತುಂಬ ಜನ ಡೊನೇಟ್ ಮಾಡೋದಕ್ಕೆ ರೆಡಿ ಇದ್ದಾರೆ.
ಹ್ಮ್ ಹ್ಮ್
ಗಿಡ ಆಗಿರ್ಬೋದು, ಮತ್ತು ಕೆಲವೊಂದು ಈ ಕಸದ ತೊಟ್ಟಿಗಳು ಹಾಕೋದಕ್ಕೆ ಈ ಡಸ್ಟ್ಬಿನ್ಗಳಾಗಿರ್ಬೋದು, ಅದೆಲ್ಲ ಮಾಡಿಸಿ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ.
ಅಂದ್ರೆ ಡಸ್ಟ್ಬಿನ್ಗಳು, ಕಸದ ಬುಟ್ಟಿಗಳು ಕೂಡ.
ಅವರೆಲ್ಲ ನಮಗೂ ಕೈ ಜೋಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟು ಈ ನಚಿಕೇತ ನಿಲಯನ ಒಂದು ಸುಂದರವಾದ ತಾಣ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳೋದಕ್ಕೆ
ಅಣ್ಣ
ಸರ್, ಅದೇ
ಇಷ್ಟಪಡ್ತೀನಿ.
ಈಗ ಇನ್ನೊಂದು ಇರಿ ಇರಿ ಮಾತಾಡೋಣ.
ರೀತಿ ನಮಗೆ ಇನ್ನೊಬ್ಬ
ಈಗ ಇನ್ನೊಂದು, ಇಲ್ಲಿ ಈಗ ನೀವು ಮಕ್ಕಳು ಆಡೋದಕ್ಕೆ ಉದ್ಯಾನವನ ಯಾಕೆ ಸೃಷ್ಟಿ ಮಾಡಬಾರ್ದು?
ಇಲ್ಲ, ಖಂಡಿತ ಅದನ್ನ ಜಿಲ್ಲಾಧಿಕಾರಿಗಳನ್ನ ಕೇಳೋಣ ಅಂತ.
ಯಾಕಂದ್ರೆ ಕೋಲಾರಲ್ಲಿ ಉದ್ಯಾನವನಗಳು ಕೊರತೆ ಇದೆ.
ಇಲ್ಲ ಇಲ್ಲ, ಅದಿದೆ, ನಮ್ಮ ಮನಸ್ಸಲ್ಲಿ ಇದೆ
ಯಾಕಂದ್ರೆ ಅಧಿಕಾರಿಗಳು ನಗರಸಭೆಗೆ ಅನುದಾನ ಬರ್ತಾನೆ ಇದೆ, ಆದ್ರೆ ಅನುದಾನನ ಅವ್ರು ಬಳಕೆ ಮಾಡ್ಕೊಂತಾರೋ ಬಿಡ್ತಾರೋ, ಎಲ್ಲೋ ಮಕ್ಕಳು ಆಡೋದಕ್ಕೆ ಒಂದು ಸೂಕ್ತ ಸ್ಥಳ ಇಲ್ಲ.
ಸರ್. ಇಲ್ಲ, ಖಂಡಿತವಾಗಿನೂ ಇಲ್ಲ ಇಲ್ಲ, ಖಂಡಿತ ಇಲ್ಲೇ ಮಾಡ್ಬೇಕಂತ ಐತೆ.
ಈಗ ಎಲ್ಲೇ ನೋಡಿದ್ರೆ ನಿಮ್ಗೆ ಪ್ಲೇ ಹೋಮ್ಗಳು ಕಾಣಿಸ್ತದೆ ಗೊತ್ತಾ?
ಹೌದೌದು ಹೌದೌದು ಹೌದು
ಮೊದ್ಲೇನ್ ಮಾಡ್ತಾಯಿದ್ರು, ವಾಕಿಂಗ್ ಮಾಡ್ಬೇಕಂದಾಗ ಒಂದು ಪಾರ್ಕ್ ಹೋಗೋರು. ಈಗ ಪ್ಲೇ ಹೋಮ್ಗಳಾಗ್ತಾ ಇದೆ.
ಹೌದು ಹೌದು ಸರ್,
ಅಷ್ಟು ಬಿಟ್ರೆ ಇಲ್ಲೇ ಯಾಕೆ ಹೃದಯ ಭಾಗದಲ್ಲಿ ತುಂಬಾ ಚೆನ್ನಾಗಿದಲ್ಲ, ಇಲ್ಲೇ ಒಂದು ಮಕ್ಕಳು ಆಡೋದಕ್ಕೆ ಒಂದು.
ಹೌದೌದು ಸರ್. ಇಲ್ಲಿ ನಮ್ಮ ಬೈಲಿನಲ್ಲಿ ಪ್ರಕಾಶ್ ಅಂತ ಅವರು ಇದ್ದಾರೆ.
ಹಾ,
ಅವರು ಈ ಚಂದಗೋಲ್ ಟೀಮ್ನ ಒಬ್ಬ ಪ್ರಮುಖರು.
ಯಾರು ಅವರಾ ಸರ್?
ಹಾಂ, ಹೌದು.
ಅಲ್ಲಿ ಹೋಗೋಣ ಬನ್ನಿ ನೋಡೋಣ ಅವರು ಏನು ಹೇಳ್ತಾರ.
ನಿಮ್ಮ ಹೆಸರೇನು?
ನಮ್ಮ ದುಮ್ಚಾಮ್ನಳ್ಳಿ ಪ್ರಕಾಶ್ ಎಲೆಕ್ಟ್ರಿಷಿಯನ್.
ಜಿಮ್ಕಾಮ್ನಲ್ಲಿ ಪ್ರಕಾಶ್ ಅಂತ ಇದ್ದಾರೆ.
ಹಾ, ಒಬ್ಬೊಬ್ರೆ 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 ನೋಡೋಣ.
ಏನದು ವಾಟರ್ ಪ್ಲಾಂಟ್ ಫಿಟ್ಟಿಂಗ್ ಆಗೋದಕ್ಕೆ ಅವರೇ ಕಾರಣ.
ಅಂದ್ರೆ ವಾಟರ್ ಪ್ಲಾಂಟ್ ಹಾಕಿರೋದು ಅಂದ್ರೆ ಕಾರಂಜಿ ಇವರು
ಹಾ ಅವರೇ ದುಮ್ಚಾಮ್ನಳ್ಳಿ ಪ್ರಕಾಶ್ ಅವರು, ಇವರು ಬೈನಹಳ್ಳಿ ಪ್ರಕಾಶ್.
ಇವರು ಬೈಲಿನಲ್ಲಿ ಪ್ರಕಾಶ್.
ಕಾರಂಜಿ ಸರ್. ಹೆಂಗೆ ನೀವು ಇದ್ರಲ್ಲಿ ಒಬ್ರಂತೆ ನಚಿಕ ನಚಿಕೇತ ನಿಲಯ ಚಂದಗಳು ಸಮಿತಿ.
ಹೌದು ಸರ್. ಎಲ್ಲ ಎಲ್ಲ ಮಾಡ್ತಾಯಿದ್ರು.
ಹಾ
ನಾವು ವಾಲಂಟ್ರಿ ಬಂದು ಎಲ್ಲ ಕೆಲಸ ಮಾಡ್ತಾಯಿದ್ರು.
ಹಾ ಸರ್, ನಿಮಗೆ ಏನು ಅನುಭವ ಇದೆ ಈ ಒಂದು ಇದ್ರಲ್ಲಿ?
ಯಾಕೆ
ನೀವೇನು ಕಾರ್ಯ ಮಾಡೋದು?
ಸರ್, ತುಂಬ ಸಂತೋಷ ಆಗುತ್ತೆ
ಅಲ್ಲ, ನಾನು ಕೇಳ್ತಿರೋದು ಇದರಲ್ಲಿ ಒಬ್ಬರು ಗಿಡ ನೆಟ್ಟಿದ್ದಾರೆ, ಒಬ್ಬರು ಕಾರಂಜಿ ರೆಡಿ ಮಾಡಿದ್ದಾರೆ, ಒಬ್ಬರು ಕಸನ ಕ್ಲೀನ್ ಮಾಡ್ತಿದ್ದಾರೆ. ಅದ್ರಲ್ಲಿ ನೀವೇನು ಜವಾಬ್ದಾರಿ ತಗೊಂಡಿದ್ದೀರಾ?
ಸರ್. ಒಬ್ಬರು ಕಾರಂಜಿ ನೆಟ್ಟಿದ್ದಾರೆ, ಒಬ್ಬರು ಗಿಡ ನೆಟ್ಟಿದ್ದಾರೆ ಅಂತಲ್ಲ, ಪ್ರತಿಯೊಬ್ಬರೂ ಈಗ ನಾವು ಕಸ ತೊಳೆತಾನಿಕ ಕಚಡ ಎತ್ತಾಗನಿಕ ನಾವು ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೇಲೇ ನಾವು ಕೆಲಸ ಮಾಡಿಲ್ಲ, ನಾವಿಲ್ಲಿ ಮಾಡಿದ್ದೀವಿ.
ಹೌದು, ಇಲ್ಲ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಮೊದಲು ಇದು ನಿರುಪಯುಕ್ತ ಸ್ಥಳ, ಇಲ್ಲಿ ಬರೋರು ಎಲ್ಲೋ ಬಿಡೋರು.
ಇಲ್ಲ, ನಾವು ಮಾಡಿದ್ದೀವಿ. ಯಾಕಂತಂದರೆ ಸರ್, ಇಡೀ ಕೋಲಾರದಲ್ಲೇ ಒಂದು ತಣ್ಣಗೆ ಬೀಸೋ ಗಾಳಿ ಅಂತಂತಂದರೆ ಒಂದು ಗಿಡ ಮರಗಳಿರೋ ಜಾಗ ಅಂತಂದ್ರೆ ಇದೊಂದು ಬಿಟ್ಟರೆ ಇನ್ಯಾವುದೂ ಇಲ್ಲ.
ಹಾ ಹಾ ಹೌದು, ತುಂಬಾ ಸುಂದರವಾಗಿದೆ. ಅಲ್ಲ, ಹೃದಯ ಭಾಗದಲ್ಲಿ ಇದೆ ನೋಡಿ, ಅದ್ರ ಪಕ್ಕದಲ್ಲೇ ಪಾರ್ಕ್ ಇದೆ.
ಏ ಪ್ರಕಾಶ್
ಹೆಂಗಿದೆ ಹೇಳ್ರೆ, ಪಾರ್ಕ್ ಅದು ಹಾಳ್ಬಿದ್ದೋಗಿದೆ, ಏನಕ್ಕೂ ಪ್ರಯೋಜನ ಇಲ್ಲ.
ಅಲ್ಲ ಹೌದು ಸರ್, ಸುಮಾರು ವರ್ಷಗಳಿಂದ ನೋಡಿ ಬಾಬಾ ಸಾಹೇಬ್ರಿಗೆ ಸುಮಾರು ನಮ್ಮ ದಲಿತ ಲೀಡರ್ಗಳೆಲ್ಲ ಇದ್ರು.
ಹಾ
ಪುಣ್ಯಾತ್ಮ ಒಬ್ಬರು ಬಂದ್ಬಿಟ್ಟು ನಮ್ಮ ಸೂರ್ಯಣ್ಣ ಅಂದ್ಬಿಟ್ಟು, ಅಲ್ಲ ಇಲ್ಲ ಇದು ಬೆಳಕು ಹಾಕ್ಸ್ಕೊಟ್ಟಿದ್ದು ಅವ್ರು ಸ್ಟಾರ್ಟ್ ಮಾಡಿದ್ದು.
ಅಲ್ಲ, ಅವರು ಅಣ್ಣ ಹೇಳಿದ್ದಾರೆ. ಹಾ, ಇವ ಅವತ್ತಿಂದ ನಿಲ್ಸೇ ಇಲ್ಲ.
ಆಮೇಲೆ ನಾವು ಇಲ್ಲ ಇಲ್ಲ ಅದು ಸ್ಟಾರ್ಟ್ ಆಗಿದ್ದು
ಹೌದು ಹೌದು
ಹಾ
ಆ ಗಿಡಗಳೆಲ್ಲ ಕೊಟ್ಟರು. ನಾವು ಒಂದು ಮೂರು ನಾಲ್ಕು ಜನ ಸೇರಿಕೊಂಡು ಅದನ್ನು ಕಾಪಾಡ್ಕೊಂಡಿದ್ವಿ.
ಹ್ಮ್
ಅದಾದಮೇಲೆ ನಮ್ಮ ಅಶ್ವಿನ್ ಅವರು ಆಗಿರ್ಬೋದು, ರಾಜು ಆಗಿರ್ಬೋದು, ಎಲ್ಲ ಬಂದ್ಬಿಟ್ಟು ಅವ್ರು ಬಂದಮೇಲೆ ಈ ಸುಸಜ್ಜವಾಗಿ ಎಲ್ಲ ನಡೀತದೆ ಸರ್.
ಈಗ ಮತ್ತೆ ಮಾಹಿತಿ ತಗೊಳ್ಳೋಣ. ಅಣ್ಣ ರಾಜ್ಕುಮಾರ್ ಅಣ್ಣವ್ರೆ, ಈಗ ನಿಮ್ಮ ಹತ್ರ ನಾನು ಇನ್ನೊಂದು ಮಾಹಿತಿ ಕೇಳಬೇಕು.
ಸರ್, ಹೇಳಿ ಸರ್.
ಈಗ ತೋಟಗಾರಿಕೆ ಇಲಾಖೆಯಿಂದ ಫಲಪುಷ್ಪ ಪ್ರದರ್ಶನ ಅಂತ ಮಾಡ್ತಾರೆ ಪ್ರತಿ ವರ್ಷ.
ಹೌದು ಹೌದು ಹೌದು
ಅಂದ್ರೆ ಆಗಸ್ಟ್ ಇಪ್ಪತ್ತೈದು ಇಲ್ಲ ಜನವರಿ ಇಪ್ಪತ್ತಾರಕ್ಕೆ ಒಂದು ಮಾಡ್ತಾರೆ.
ಹೌದು ಹೌದು ಸರ್, ಹೌದು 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 ಖಂಡಿತ ಮಾಡೋಣ ಇರಿ ಸರ್.
ಅದನ್ನ ಇಲ್ಲಿ ಯಾಕೆ ಮಾಡಬಾರ್ದು? ಒಳ್ಳೆ ಚೆನ್ನಾಗಿದೆ. ಇನ್ನೂ ಸ್ವಲ್ಪ ಅವಾಗ ಏನಾಗ್ತದೆ, ನಸ್ಕಿತ್ ಹೆಸರು ವಿಜೃಂಭಿಸ್ತದ.
ಈಗ
ಅಧಿಕಾರಿಗಳ ಜೊತೆ ಮಾತಾಡಿ, ಸರ್ ಅಲ್ಲಿ ಮಾಡೋ ಬದಲು ಇಲ್ಲೇ ಮಾಡ್ರಿ ಅಂತ ಹೇಳ್ಬೋದು.
ನಿಜ ಖಂಡಿತ ಮಾಡ್ಬೋದು ಸರ್, ಖಂಡಿತ ಮಾಡಿಸ್ಬೋದು. ಯಾಕಂದರೆ ಸಾಕಷ್ಟು ಸ್ಥಳಾವಕಾಶ ಐತೆ, ಮಾಡ್ಬೋದು.
ಹಾ, ಅಲ್ಲ, ಸ್ಥಳಾವಕಾಶ ಇದೆ, ಜೊತೆಗೆ ವೆಹಿಕಲ್ಗಳು ನಿಲ್ಸ್ಕೊಳಕ್ಕೆಲ್ಲ ತುಂಬಾ ಚೆನ್ನಾಗಿದೆ.
ಹೌದು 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 ಮಾಡ್ಬೋದು ಮಾಡ್ಬೋದು ಸರ್.
ಹ್ಮ್
ಈಗ ಇದನ್ನು ನಿರ್ವಹಿಸಿದಂಥ ಈ ಲೈಟ್ಸ್ ಎಲ್ಲ ಹಾಕಿದಂಥ ನಮ್ಮ ಪ್ರಕಾಶ್ ಅವರಿದ್ದಾರೆ, ನಿಮ್ಮ ಸರ್ ಅವ್ರನ್ನ ಸ್ವಲ್ಪ ಮಾತಾಡೋಣ.
ಓ ದಿಂಸಾಮ್ನಳ್ಳಿ ಪ್ರಕಾಶ್ ಅಂತ ಹೇಳಿದ್ರಲ್ಲ, ಕಾರಂಜಿ ಮಾಡಿದಾರ, ಅವ್ರನ್ನೂ ಒಂಚೂರು ಮಾತಾಡ್ಸ್ಕೊಳೋಣ ಬನ್ನಿ, ನಿಮ್ಮನ್ನ ಮಾತಾಡ್ಸ್ಕೊಡೋಣ.
ಜೈ ಭೀಮ್ ಎಲ್ರಿಗೂ, ಜೈ ಭೀಮ್.
ಇರ್ಲಿ, ನಾವು ಜೈ ಭೀಮೆ. ಯಾಕಂದ್ರೆ ದೇಶದಲ್ಲಿ ಯಾರಿಗೆ ನಾವು ಗೌರವ ಕೊಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರೆ, ಬಾಬಾ ಸಾಹೇಬರ್ಗೆ ನಾವು ಗೌರವ ಕೊಡ್ಲೇಬೇಕು. ಸರ್, ಹೆಂಗ್ ಅನ್ಸ್ತದೆ ನಿಮ್ಗೆ?
ಸರ್, ಈಗ ಹೇಗೆ ಅನ್ಸುತ್ತಂದ್ರೆ ನಾವು ಒಂದು ಹೌದು ಸರ್, ನಾವು ಓಲ್ಡ್ ಸ್ಟೂಡೆಂಟ್
ಅಲ್ಲ, ನೀವು ಇಲ್ಲಿ ಓದಿದಿರೋದು ಅಂತ ಗೊತ್ತಾಯ್ತು. ಅವಾಗಿದ್ದಂಥ ಕಾರಂಜಿ ಇವಾಗಿರುವಂಥ ಕಾರಂಜಿಗೆ ಹೆಂಗ ಅನಿಸ್ತದೆ?
ಅಲ್ಲ, ನಾವೀಗ ಓಲ್ಡ್ ಸ್ಟೂಡೆಂಟ್ಸು. ಯಾಕಂದ್ರೆ ಇದು ನಮ್ಮ ಕರ್ತವ್ಯ.
ಹ್ಮ್
ನಾವು ಒಂದು ತಿಂಗಳಿಂದ ನಮ್ಮ ಸ್ನೇಹಿತರೆಲ್ಲ ಸೇರಿ ನಚ್ಕೋತೆ ನೆಲೆಯ ಚಂದಗೊಳಿಸೋಣ ಅಂತ ಒಂದು ತಂಡ ಮಾಡಿಕೊಂಡು ಒಂದು ತಿಂಗಳಿಂದ ಭಾರಿ ಶ್ರಮಪಟ್ಟು, ಯಾಕಂದ್ರೆ ಹಿಂದೆ ಎಲ್ಲ ಫುಲ್ ಕಸ ಇತ್ತು, ನೀವು ನೋಡಿರ್ತೀರಿ, ಗಿಡಗಳೆಲ್ಲ ಇದ್ದು ಹಾವು.
ನೋಡಿದೆ ಎಲ್ಲ ಅವಾಗ ಇದು ಇಲ್ಲಿ ಏನು ನಿರುಪಯುಕ್ತ ಸ್ಥಳ. ಇವಾಗ ಎಲ್ರಿಗೂ ಅಲ್ಲಿ ಮೈನ್ ರೋಡಲ್ಲಿ ಹೋಗ್ಬೇಕಾದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದೇನೋ ಇಲ್ಲ ಐತೆ, ಬರೋಣ ಒಂದ್ಸರಿ ನೋಡೋಣ ಅನ್ಸ್ತದೆ.
ಸರ್, ಅದಕ್ಕೆ ನಾವು
ಸರ್ ಖುಷಿ ಆಯ್ತು, ಇನ್ನೊಂದಿನ ಭೇಟಿ ಆಗೋಣ. ಅಣ್ಣ ಅವ್ರು ಹೇಳಿದಾರ ಸ್ನೇಹಿತರೆ, ಅಣ್ಣ ಅವ್ರು ಏನ್ ಹೇಳಿದಾರೆ ಅಂದ್ರೆ ಎರಡು ತಿಂಗಳಾದ್ಮೇಲೆ ಈ ಕಾ ಇದು ದಿಕ್ಕೇ ಒಂಥರ ಬದಲಾಗಿರ್ತದಂತೆ.
ಹಾಂ ಸರ್, ಏ ಖಂಡಿತ ಸರ್, ಖಂಡಿತ ಬದಲಾಗುತ್ತೆ ಸರ್.
ಅಂದ್ರೆ ಈಗ ನಾನ್ ನೋಡ್ದಂಗೆ ಫಸ್ಟ್ ಸ್ಟಾರ್ಟಿಂಗ್ ಇವ್ರು ಒಬ್ಬರೇ ಇದ್ರು, ಈಗ ಬರ್ತಾ ಬರ್ತಾ ನೋಡ್ತಾ ಇದ್ರೆ ಜನ ಬರ್ತಾನೆ ಇದಾರೆ.
ಬರ್ತಾನೆ ಇರ್ತಾರೆ ಸರ್ ಇನ್ನು
ಮುಂದಿನ ದಿನಗಳಲ್ಲಿ ಇದು ಒಂದು ಸುಂದರ ತಾಣ ಆಗಿ,
ಸರ್ ಒಬ್ಬರಿಂದ ಹತ್ತು ಜನ ಆದರು, ಹತ್ತು ಜನದಿಂದ ನೂರು ಜನ
ಹೌದು ಸರ್.
ಅಲ್ಲಲ್ಲ ಸುಂದರ ತಾಣ ಆಗಿ,
ಆದರು, ಈಗ ನೂರು ಜನ ಮೇಲೆ ಇದ್ದಾರೆ ಸರ್. ಈಗ ವಾಲಂಟ್ರಿಗೆ ಅವರೇ ಬರ್ತಾ ಇದ್ದಾರೆ.
ಸರ್ ನಾವು ಸರ್ ಇಲ್ಲಿ ನಾವು ಗಿಡ ನೆಡುವಾಗ ನಮ್ಮ ಜೊತೆಗೆ ಒಬ್ಬರಿಲ್ಲ ಪ್ರಕಾಶ್, ನಾನು
ಹಾ ಅಲ್ಲಲ್ಲ ನನಗನ್ಸಿದ ಮಟ್ಟಿಗೆ ಇದು ಪ್ರಾಯಶಃ ಮುಂದಿನ ದಿನಗಳಲ್ಲಿ ಈ ಜಾಗ ಒಂದು ಪಾರ್ಕ್ ಆಗೋದ್ರ ಜೊತೆಗೆ
ಪಾರ್ಕ್ ಅಲ್ಲ ಸರ್, ಇಡೀ ವಿಶ್ವ ಏನು ಹೇಳಿ ಕೋಟ್ಗೆನಲ್ಲ ರಾಮಯ್ಯ ಸಾಹೇಬರು, ಇಡೀ ವಿಶ್ವ ಈ ಕಡೆ ತಿರುಗಿ ನೋಡಬೇಕು, ಆ ಥರದ್ದೊಂದು ಒಳ್ಳೆ ವಿಜೃಂಭಣೆ ಆದಂಥ ಒಂದು ವಿಶೇಷ ವಿಭಿನ್ನವಾದಂಥ.
ಏನ್ ಹೇಳಿದಾರೆ ಅಂದ್ರೆ ಅವರ ಕನಸು ಮಾಡಿ ಕನಸ್ಕೊಂಡಿದಾರೆ ಅಂದ್ರೆ ಕನಸು ಹಾಗೆ ಆಗುತ್ತೆ.
ಹೌದು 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 ಹೌದು.
ಸ್ನೇಹಿತರೆ, ಈ ವಿಡಿಯೋನ ಸದ್ಯಕ್ಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎರಡು ತಿಂಗಳಾದ್ಮೇಲೆ ಮತ್ತೆ ವಿಡಿಯೋ ಮಾಡೋಣ, ಯಾಕಂದ್ರೆ ಈಗ ಇದು ಪ್ರಾಥಮಿಕ ಹಂತ. ಎರಡು ತಿಂಗಳಾದ್ಮೇಲೆ ನೋಡೋಣ ಯಾವ ರೀತಿ ಅಭಿವೃದ್ಧಿ ಆಗಿರ್ತದೆ ಅನ್ನೋದ್ರ ಮುಖಾಂತರ.
ಏ ಖಂಡಿತ ಬನ್ನಿ ಸರ್.
ಜನಕ್ಕೆ ಒಂದು.
ಸಂದೇಶ.
ನೋಡೋಣ. ಕೊನೆಯದಾಗಿ ಅವರು ಇಲ್ಲಿ ರವಿ ಅಂತ ಒಬ್ರು ಇದ್ದಾರೆ, ಇದನ್ನ ನಿರ್ವಹಣೆ ಮಾಡಿದಂಥವ್ರು, ಅವ್ರನ್ನೂ ಮಾತಾಡ್ಕೊಂಡು, ಯಾಕಂದ್ರೆ ರವಿನೂ ನಾನು ಬಹಳ ತಿಂಗಳಿಂದ ನೋಡ್ತಾ ಇದ್ದೀನಿ. ಸರ್ ನಮಸ್ಕಾರ, ನೀವು ಮೇಲ್ವಿಚಾರಕರು ಅಂತ ಗೊತ್ತಾಯ್ತಾ?
ನಮಸ್ತೆ ಸರ್. ನಮಸ್ತೆ
ಹೆಂಗ್ ಸರ್ ಇದು ಮೊದ್ಲಿದ್ದಿದ್ದಕ್ಕೂ ಇವಾಗಿದ್ದಕ್ಕೂ?
ಸರ್. ನಮ್ಮ ಕಣ್ಣುಗಳಲ್ಲಿ ನಾವು ನೋಡ್ತಾರ ಈ ಆನಂದನ
ಮೇಲೆ
ಹಾ
ನಾವು ಮಾತುಗಳಲ್ಲಿ ವರ್ಣಿಸೋಕ್ಕಾಗ್ತಾ ಇಲ್ಲ.
ಹಾ ಹಾ ಹಾ
ಅಡುಗೆ
ಯಾಕಂತಂದ್ರೆ ನಾವು ಮಾಡೋದು ಕರ್ತವ್ಯ ನಾವು ಬಾಯಿ ಮಾತಲ್ಲಿ ಹೇಳ್ಕೊಳ್ಳೋದಲ್ಲ, ನಾವು ಮಾಡೋ ಕೆಲಸದಲ್ಲಿ ಇರ್ಬೇಕು ನಮ್ಮ ನಿಷ್ಠೆ.
ನೋಡಿ.
ಸರ್ ತುಂಬಾ ಚೆನ್ನಾಗಿದೆ. ಅಂದ್ರೆ ಶಾಖ ನೋಡಿಲ್ಲ ತಾನ?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ, ಹಂಗಾಗಿ ನಾವು ಜವಾಬ್ದಾರಿ ಇರ್ತೀವಿ.
ಅಲ್ಲ, ನಾವು ನಾನ್ ನೋಡ್ದಂಗೆ ಕೋಲಾರಲ್ಲಿ ಇದೆ ಕಾರಂಜಿ.
ಹೌದು ಸರ್.
ಮೊದ್ಲು ಪಾರ್ಕ್ ಇತ್ತು, ಪಾರ್ಕ್ ಅಲ್ಲಿ ಕಾರಂಜಿ, ಇವಾಗ ಇಲ್ಲಿದೆ.
ಇಲ್ಲ, ಹೌದು.
ಈ ರೀತಿಯಾದ ಕಾರಂಜಿ ಕೋಲಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ.
ಅದ್ರಲ್ಲೇ
ಅಂದ್ರೆ ನಮ್ಮ ಈ ಟೌನ್ ಅಲ್ಲಿ, ನಗರದಲ್ಲಿ ಇದೊಂದೇ.
ಅಲ್ಲ ಸರ್, ಈಗ ಕೋಲಾರದಲ್ಲಿ ಕರ್ನಾಟಕದಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಎಲ್ಲ ನಿರ್ಮಾಣ ಮಾಡಿದ್ದಾರೆ.
ಹಾ
ಆ that especially ಇಲ್ಲಿ ನಮ್ಮ ನಚಿಕೇತನ ಆವರಣದಲ್ಲಿ ನಮ್ಮ ಗೌರವಾನ್ವಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎದುರು ಈ ಕಾರಂಜಿನ ನಿರ್ಮಾಣ ಮಾಡೋದು ಈ ಮೊಟ್ಟ ಮೊದಲು ಅಂತ ನನ್ನ ಭಾವನೆ.
ಸರ್ ಖುಷಿ ಆಯ್ತು.
ನಾವೇನಕ್ಕೆ
ಮುಂದಿನ ದಿನಗಳಲ್ಲಿ ಮಾತಾಡೋಣ, ಯಾಕಂದ್ರೆ ಸಮಯದ ಅಭಾವ ಇದೆ.
ಆ ಒಂದೇ ಒಂದು ನಾನು ಒಂದು ನಿಮಿಷ ಒಂದು ಒಂದು ವಾಕ್ಯ ಹೇಳಬೇಕು.
ಹೇಳಿ ಹೇಳಿ.
ನಾವಿಷ್ಟೆಲ್ಲ ಕಷ್ಟಪಡ್ತಾ ಇರ್ತೇವೆ ಅಂದರೆ ನಮ್ಮಲ್ಲಿ ಹಿಂದುಳಿದಂಥ ಮಕ್ಕಳು ಯಾರ್ಯಾರೆಲ್ಲ ಇದ್ದಾರೋ ಅವರೆಲ್ಲ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಬೇಕು.
ಎಲ್ಲ ಗೌರ್ಮೆಂಟ್ ಆಗ್ಬಿಟ್ಟು ಆಮೇಲೆ ಬಿಡೋಣ.
ನೀರು ಕಡಿಮೆ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏಕೈಕ ಪ್ರಥಮ ಆದ್ಯತೆ ಓದು, ಶಿಕ್ಷಣ.
ಡೌನ್ ಆಗಿದೆ ನೋಡ್ರಿ. ನಾನು ಫುಲ್
ಆ ಶಿಕ್ಷಣ ಪಡಿಬೇಕು.
ಶಿಕ್ಷಣ, ಸಂಘಟನೆ, ಹೋರಾಟ.
ಯಾಕಂದ್ರೆ ಅರ್ಧ ನೀರು ಖಾಲಿ ಮಾಡಿ ಆಚೆ ಬರ್ತಾ ಇದೆ.
ಶಿಕ್ಷಣ ಅದರಲ್ಲಿ ಮೊದಲು ಶಿಕ್ಷಣ, ಸಂಘಟನೆ ಹೋರಾಟ ನಂತರ ಶಿಕ್ಷಣ ಬೇಕು. ಆ ಶಿಕ್ಷಣ ಕೊಡುವಂಥದ್ದಕ್ಕೆ ಪರಿಪೂರ್ಣ ಎಲ್ಲ ರೀತಿಯ ಸುಸಜ್ಜಿತ ಸೌಲಭ್ಯಗಳುಳ್ಳ ನಚಿಕೇತ ವಿದ್ಯಾರ್ಥಿಗಳನ್ನು ಇಡೀ ಸಮಾಜ ಬಳಸ್ಕೊಳ್ಳಿ, ಇಡೀ ಸಮಾಜ ಬಳಸ್ಕೊಳ್ಳಿ ಅಂತ ತಮ್ಮ ಮುಖಾಂತರ ತಾವು ಮಾಧ್ಯಮದವರು ಇಡೀ ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಟ್ಟು ಈ ವಿದ್ಯಾರ್ಥಿಗಳನ್ನ ಬಳಸ್ಕೊಂಡು ಶೈಕ್ಷಣಿಕವಾಗಿ ಪರಮೋಚ್ಚ ಸ್ಥಾನವನ್ನು ಪಡೀಲಿ ಅಂತ ಆಶಯ ಮಾಡ್ತೀನಿ.
ಸರ್ ಇದು ಮಾದರಿ ಆಗ್ಬೇಕು ಸರ್ ಇದು, ಯಾಕಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆ. ಹಾ ಸರ್ ನಿಮ್ಮ ಆಸೆ ಈಡೇರ್ಲಿ. ಸ್ನೇಹಿತರೆ ನೋಡೋಣ, ಎರಡು ತಿಂಗಳಾದ್ಮೇಲೆ ಮತ್ತೆ ಬಂದು ಇಲ್ಲಿ ವಿಡಿಯೋ ಮಾಡೋಣ ಅಂತ ಹೇಳ್ತಾ, ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರೆಯೋಕ್ಕೆ ಹೋಗಬೇಡಿ. ಧನ್ಯವಾದಗಳು.